ಹಾಯ್, ಹಲೋ, ನಮಸ್ಕಾರ. ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ದೇವರ ಆರೋಗ್ಯ, ಆಯುಷ್ಯ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಏನಪ್ಪ ಇವಳು ಏನು ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡ್ರಾ? ಸ್ವಲ್ಪ payasa ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಎರಡೇ ಎರಡು ಚಮಚ ತುಪ್ಪ ಹಾಕ್ಕೊಂಡು ಅದು ಸ್ವಲ್ಪ ಕರಗೋ ತನಕ ಕಾದು ಆಮೇಲೆ ರವೆ ರವನ್ನ ಚಿರೋಟಿ ರವೆ ಇರುತ್ತಲ್ಲ ಅದನ್ನ ತಗೊಂಡು ಸ್ವಲ್ಪ ಹಾಕ್ಕೊಂಡೆ. ಆಮೇಲೆ ಇನ್ನೊಂದು ಸ್ವಲ್ಪ ಶಾವಿಗೆನ ತೊಗೊಂಡೆ. ಇದು Shavigepayasa ಮಾಡುತ್ತಾರೆ ಮಾಡ್ತಾ ಇರೋದ್ರಿಂದ ಶಾವಿಗೆನ ಜಾಸ್ತಿ ತಗೊಂಡೆ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಹುರಿತಾನೇ ಇರಬೇಕು. ಅಂದಹಾಗೆ ನಾನು ಯಾರು, ಯಾವ ಊರವಳು ಅಂತ ಹೇಳಬೇಕು ಅಂತ ಅನಿಸ್ತು. ನನ್ನ ಹೆಸರು ಲತಾಶ್ರೀ, ನಾನು ಗೋಕರ್ಣದವರು. gokarna ಅಂದ ತಕ್ಷಣ ನಿಮ್ಗೆ ನೆನಪು ಬರೋದೇ ಬೀಚ್ ಅಲ್ವಾ? ಏನೇನು ಬೀಚ್ಗಳಿದ್ದಾವೆ ಎಲ್ಲ ಕಡೆ, Paradise beach, Pelican beach, Om beach, Gokarna beach, ಆಮೇಲೆ Half Moon beach, Kudle beach, Nirvana beach. ಆಮೇಲೆ ಈ ಕಡೆ ಬಂತು ಅಂದರೆ ಭದ್ರಕಾಳಿ, ಸ್ಮಶಾನ ಕಾಳಿ, ಮಹಾಗಣಪತಿ, ಮಹಾಬಲೇಶ್ವರ, ಉಮಾಮಹೇಶ್ವರ, ಎಲ್ಲ ಥರ ದೇವಸ್ಥಾನಗಳು ಇದ್ದಾವೆ. ಇದಕ್ಕೆ ಅಂತ ಅನಿಸುತ್ತೆ ನಮ್ಮ ಗೋಕರ್ಣನ ಪ್ರವಾಸಿಗಳ ಸ್ಥಳ, ಪ್ರವಾಸಿಗಳ ತಾಣ ಅಂತಲೇ ಫೇಮಸ್ ಮಾಡಿಬಿಟ್ಟಿದ್ದಾರೆ. ಸೊ ಟೂರಿಸಮ್ ಪ್ಲೇಸ್ ಅಂತಲೇ ಫೇಮಸ್ ಮಾಡಿಬಿಟ್ಟಿದ್ದಾರೆ. ಇವಾಗ ಏನು ಮಾಡಬೇಕು ಅಂದರೆ ಕೀ ನೀಟಾಗಿ ಅದು ರೆಡ್ಡಿಶ್ ಆಯಿತು, ಕ ಕೆಂಪು ಕಲರ್ ಬಂತಾ ಬರ್ತಾ ಇದೆ. ಈಗ ಒಂದು ಸ್ವಲ್ಪ ನಾನು ನೀರು ಹಾಕಿ ಬೇಯಿಸ್ಕೊಂತೆ. ಅದು ಸ್ವಲ್ಪ ಬೇಯಿಸ್ಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಾಗೆ ಅದು ಗಂಟು ಹಾಕದೇ ಇರೋಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರನ್ನೇ ಇನ್ನೂ ಸ್ವಲ್ಪ ಹಾಕ್ಕೊಂಡ್ಲೇಬೇಕಾಗ್ತದೆ. ಅದು ಎಷ್ಟು ಬೇಕೋ ನೋಡಿ ಅಷ್ಟೇ ಹಾಕ್ಕೊತೀನಿ ನಾನು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಅದು ಏನು payasa ತೆಳ್ಳಗಾಗೋಗ್ತದೆ. ಒಂದು ಎರಡು ಚಿಟಿಕೆ ಹಾಕುವಷ್ಟು ಸ್ವಲ್ಪ ಉಪ್ಪು ಹಾಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗೆ ಮಿಕ್ಸ್ ಮಾಡ್ತಾ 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 ಇರಬೇಕು. ಈಗ ನನ್ನ ವಿಡಿಯೋಸ್ ನೋಡೋರೆಲ್ಲ ನೀವು ಯಾವ್ಯಾವ ಊರಿನವರು, ನಿಮ್ಮ ಹೆಸರೇನು ಅನ್ನೋದನ್ನು ಕಮೆಂಟ್ ಮಾಡಿ, ಓಕೆನಾ? ನನಗೂ ಖುಷಿಯಾಗುತ್ತೆ ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದಾರೆ, ಎಲ್ಲೆಲ್ಲಿಂದ ನನ್ನ ವಿಡಿಯೋಸನ್ನ ನೋಡ್ತಾ ಇದ್ದಾರೆ ಅನ್ನೋದನ್ನು. ಸೊ ಫಸ್ಟ್ ಟೈಮು ನನ್ನ ಯೂಟ್ಯೂಬು ಕೆರಿಯರನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ, ಓಕೆನಾ? ಹಾಗೆ ಹಾಗೆ ಮಾಡ್ತಾ ಇರಬೇಕು. ಇನ್ನು ಸ್ವಲ್ಪ ಬೇಕಿದ್ರೆ ನೀರನ್ನು ಹಾಕ್ ಹಾಕೋಬೇಕಿತ್ತು, ನಾನು ಹಾಕ್ಕೊಂಡೆ. ನೀರು ಸ್ವಲ್ಪ ಹಾಕ್ಕೊಂಡು ಅದನ್ನು ನೀಟಾಗಿ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡು ಆದಮೇಲೆ ನೋಡಿ ಈ ಥರ ಟೆಕ್ಸ್ಚರು, ಈ ಥರ ಟೆಕ್ಸ್ಚರ್ ಬರುತ್ತೆ. ಎಷ್ಟು ನೀಟಾಗಿ ಬರ್ತಾಯಿದೆ ನೋಡಿ ಅದು. ವಾ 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 ವಾ. ಇವಾಗೇನಿಲ್ಲ, ನಾನು ಸ್ವಲ್ಪ ಹಾಲನ್ನು ಬಿಸಿ ಮಾಡಿಟ್ಕೊಂಡಿದ್ದೆ. ಒಂದು ಒಂದು ಲೀಟ್ರ್ ನೀರು ಆ ಹಾಲನ್ನು ಬಿಸಿ ಮಾಡಿಟ್ಕೊಂಡಿದ್ದೆ, ಅದನ್ನೇ ಹಾಕಿಬಿಟ್ಟೆ. ಹಾಗೆಯೇ ಹಸಿ ಹಾಲು ಹಾಕಿದ್ರೆ ಸ್ವಲ್ಪ ಒಡೆದೋಗ್ಬೋದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಿಕೊಂಡೆ ಅದನ್ನು ನೀಟಾಗಿ ಹಾಕ್ಕೊಂಡು ಸರಿಯಾಗಿ ಕುದಿಸ್ಕೋಬೇಕು, ಅದೆಲ್ಲ ಮಿಕ್ಸ್ ಆಗಬೇಕು. ನೀವು ಈ ಥರ payasa ಮಾಡ್ತೀರಾ? ಹಾಂ, ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಅದು ಪಾತ್ರೆಗೆ ಹಿಡ್ಕೊಳ್ಳದೆ ಇರೋಂಗೆ ಇದು ಮಾಡ್ತಾ ಇರ್ಬೇಕು ನೋಡ್ರಿ. ಈ ಥರ ಹಿಂಗೆ ಬೇಯಬೇಕು, ಕರೆಕ್ಟಾಗಿ ಬೆಂದರೆ ಮಾತ್ರ payasa ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರಬೇಕು. ಈಗ ಒಂದು ಕಪ್ ಸಕ್ಕರೆ ಹಾಕ್ಕೊಂಡು ಟೈಮು ಹಾಕ್ಕೊಂಡೆ, ಅದನ್ನು ನೀಟಾಗಿ ಅದು ಕೂಡ ಈಗ ತಳ ಹಿಡಿಯುತ್ತೆ, ಅದು ಪೂರ್ತಿ ಕಾವಲಿ ಹಿಡಿಯುತ್ತಲ್ಲ. ಒಂದು ಸ್ವಲ್ಪ ಸಕ್ಕರೆ ಬೇಕಾದರೆ ಎಷ್ಟು ನೋಡ್ಕೊಂಡು ಹಾಕೊಂಡ್ರೆ ಆಯ್ತು. ನನಗೆ ಇಷ್ಟೇ ಸಾಕು, ಒಂದು ಕಪ್ ಸಾಕು, ಒಂದು ಲೀಟ್ರ್ ಹಾಲಲ್ವ, ಸೊ ಬ್ಯಾಲೆನ್ಸ್ ಆಗ್ತದೆ. ಹಾಗೆ ಒಂದು ಸ್ವಲ್ಪ ಒಂದು ತುಪ್ಪ ಮೇಲ್ಗಡೆಯಿಂದ ಹಾಕಿ ಅದನ್ನು ನೀಟಾಗಿ ಕುದಿಸ್ಬಿಟ್ಟೆ ಅಂದರೆ Shavigepayasa ರೆಡಿ ಆಗತ್ತೆ. ಹಾಗೆ ಅದನ್ನು ಇದು ಮಾಡ್ತಾನೆ ಇರಬೇಕು, ಇಲ್ಲಾಂದ್ರೆ ಮತ್ತೆ ತಳ ಹಿಡಿಯುತ್ತೆ ಅದು. ನೋಡಿರಿ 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 ಕಲರ್ ನೋಡಿರಿ, ಕಲರ್ ನೋಡಿರಿ, ಆ ತುಪ್ಪದ ಕಲರು ಹೆಂಗೆ ಬಿಟ್ಕೊಂಡಿದೆ ನೋಡಿರಿ, ಅದು ಮಸ್ತಲ್ವಾ? ಸೊ ನಾನು ದ್ರಾಕ್ಷಿನ ಯೂಸ್ ಮಾಡಿಲ್ಲ, ಗೋಡಂಬಿ, ಬಾದಾಮಿ ಮತ್ತು ಈ ಇದು ಬರುತ್ತಲ್ಲ ಸೋರೆಕಾಯಿದು ಬೀಜ ಬರುತ್ತಲ್ಲ, ಅದನ್ನು ಕೂಡ ತುಪ್ಪದಲ್ಲಿ ಇದು ಮಾಡಿಟ್ಕೊಂಡಿದ್ದೆ, ಏನು ಹೇಳ್ರಿ, ಬಿಸಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹುರಿದಿಟ್ಕೊಂಡಿದ್ದೆ ಅದು. ಮತ್ತು ಈಗ ಏಲಕ್ಕಿ ಸ್ವಲ್ಪ ಲವಂಗನ ಕುಟ್ಟಿ ಹಾಕಿರೋದನ್ನು ಹಾಕಿ ಮಿಕ್ಸ್ ಮಾಡ್ದೆ ಅಂದ್ರೆ ನೋಡ್ರಿ ಕಲ್ಲರ್ ನೋಡ್ರಿ, ಏನು ಕಲರ್ ಶೇ. ಸ್ವಲ್ಪ ಹೊತ್ತು ಮುಚ್ಚಿಟ್ಟಿದ್ದೆ ಅದು ತಣಿಲಿ ಅಂತ, ಸ್ವಲ್ಪ ಎಲ್ಲ ಸೆಟ್ ಆಗಲಿ ಅಂತ. ನೋಡ್ದೆ ಅವಾಗ ತೆಗೆದು ನೋಡ್ರೆ, ಪ್ಲೇಟ್ ತೆಗೆದು ನೋಡ್ರೆ ಅಪ್ಪ ಸೂಪರ್. ಇದ್ರ ಮೇಲೆ ಒಂದು ಹಾಡು ನೆನಪಾಯ್ತು. baredeneenu ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ, ಬಂದು ನಿಂತೆ ಹೇಗೋ ಏನು ನನ್ನ ಮನದ ಗುಡಿಯಲಿ, baredeneenu ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ. ಸೊ payasa ಹೇಗಿತ್ತು ಅಂತ ಹೇಳಿ, ನನ್ನ ಇಂಟ್ರೊಡಕ್ಷನ್ ಹೇಗಿತ್ತು ಅಂತ ಹೇಳಿ. Okay, thank you all of you. Tata, bye.